ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So once again ನಮ್ಮ ದುರಾಂಕಾರದ ಚಲುವಣ್ಣ, ಗುಂಡಾಡಿ ಗುಂಡ, ಮಂಡ್ಯದ ಗುಂಡ, ಗುಂಡಾಡಿ ಗುಂಡ, ಅಟ್ಲೀಸ್ಟ್ ಏನು ತರಕ್ಕಾಗದೇ ಇದ್ರು ಪತ್ರಕರ್ತರು ಕೇಳೋದಕ್ಕೆ ಕುಮಾರಸ್ವಾಮಿ ಅವ್ರಿಗೆ ಒನ್ಸ್ ಅಗೈನ್ ಟೀಕೆ ಮಾಡಿದ್ದಾರೆ. ಅವ್ರಿಗೆ ಸಮಾಧಾನ ಇಲ್ವಂತೆ, ಇಲ್ಲಿಂದ ಅಲ್ಲೋದ್ರು ಅಲ್ಲೂ ಸಮಾಧಾನ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಆಯ್ತಪ್ಪ, ನೀನು ರಾಜಕೀಯವಾಗಿ ಹೇಳಿದ್ಯಾ, ಉತ್ತರ ಕೊಡ್ತೀವಿ ಕೇಳು. ಸಮಾಧಾನ ಇಲ್ದೇನೆ ಆರ್ I N ಎಲ್ನ ಅವರು ಅನುಷ್ಠಾನ ಮಾಡಲಿಲ್ಲ. ಅದಾದ್ಮೇಲೆ ಜಾರ್ಖಂಡಲ್ಲಿ ಈಗ ರಿಓಪನ್ ಆಗ್ತಾ ಇದೆ. ಅದಾದ್ಮೇಲೆ ಅವ್ರಿಗೆ ಸಮಾಧಾನ ಇದ್ದಿದ್ದು ಹೌದಪ್ಪ, ಅವ್ರಿಗೆ ಸಮಾಧಾನ ಇಲ್ಲ, ಆದರೂ ಉದ್ಯೋಗ ಮೇಳ ಮಾಡಿದ್ರು. ನಿಮಗೆ ಗ್ಯಾರಂಟಿ ಕೊಟ್ಟು ನಿನಗೆ ದುಡ್ಡಿನ ಒಂದು ಇದನ್ನ ಸಮಾಧಾನ ನಿನ್ ನಿಮ್ಗಳಿಗೆ ಮಾಡೋಕ್ಕಾಗ್ತಾ ಇಲ್ವಲ್ಲ, ಅದಕ್ಕೆ ಸುಮ್ಮನೆ ಅವ್ರ ಮೇಲೆ ನೀವು ಹೇಳ್ತೀರಾ. ಆಮೇಲೆ ಇನ್ನೊಬ್ರು ಕೇಳಿದ್ರು, ಆ ಹೌದು ಈಗಲೂ ಹೇಳ್ತೀವಲ್ಲಪ್ಪ ಚಲುವಣ್ಣ, ನಿನಗೆ ಗೊತ್ತಿಲ್ಲ ಪಾಪ ಅವ್ರು ಕೇಳ್ತಾ ಇದ್ರೆ ಹೇಳ್ತೀಯ ಅಲ್ಲಿ ಸರ್ಕಮ್ಸ್ಟೆನ್ಸ್, ಅದು ಸರ್ಕಮ್ಟೆನ್ಸ್ ಅಲ್ಲ ಆಯ್ತಾ. ನಿನ್ನಂಥವನು ಮಂತ್ರಿ ಮಾಡ್ಕೊಂಡು ಥೂ ಯಾವ ಗನಂದಾರಿ ಅನ್ಬಿಟ್ಟು ನಿನಗೆ ಕೃಷಿ ಸಚಿವ ಕೊಟ್ಟವ್ರೋ ನನಗಂತೂ ಗೊತ್ತಿಲ್ಲ, ಗುಂಡಾಡಿ ಗುಂಡನ್ ಥರ ಓಡಾಡ್ಕೊಂಡು. ಆ ಅದಕ್ಕೆ ಬೇರೆ ಕಮಿಟಿ ನಲ್ವತ್ತು ಸಾವಿರ ರೂಪಾಯಿ ಅವನ ಅಧ್ಯಕ್ಷಂಗಂತೆ, ಒಂದೊಂದು ಇದಕ್ಕೆ ಒಂದೊಂದು ಸಲಿಗೆ ಒಂದೊಂದು ಸಾವಿರ ಅಂತೆ, ಸದಸ್ಯರಿಗೆ ಹತ್ತತ್ತು ಸಾವಿರ ಅಂತೆ. ಆ ನಿಮ್ ಯೋಗ್ಯತೆಗೆ ನಮ್ ದುಡ್ಡು ತಗೊಂಡು ಅವ್ರಿಗೂ ಹಿಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ? ಬಿಟ್ಟಿ ಭಾಗ್ಯ ಕೊಟ್ಟಿರೋದೇ ಅಕ್ಷಮ್ಯ ಅಪರಾಧ ಆಯ್ತಾ. ಯೋಗ್ಯರಿಗೋ ಅರ್ಹರಿಗೆ ಕೊಟ್ಟಿದ್ರೆ ಆಯ್ತು ಬಿಡಪ್ಪ ಅಂತ ಅನ್ಬೋದಿತ್ತು. ನೀನು ನಿನ್ ತೆವಲ್ಗೆ, ನಿಮ್ ತೀಟೆಗೆ, ಅಧಿಕಾರದ ತೀಟೆಗೋಸ್ಕರ ನೀನೇನೋ ಹೇಳ್ದಲ್ಲ ಅಲ್ಲಿ ತೀಟೆ ಮಾಡೋದಕ್ಕೋಸ್ಕರ ತೀಟೆ ತೆಗಿತಾರೆ ಅಂತ, ಇಲ್ಲ ನಿಂತರ ಅಧಿಕಾರದ ತೀಟೆಗೋಸ್ಕರ ತೀಟೆ ಮಾಡ್ಕೊಂಡಿದ್ದೀರಲ್ಲ, ಐದು ತೀಟೆಗಳನ್ನ ಕೊಟ್ಕೊಂಡು, ಐದು ಗ್ಯಾರಂಟಿ ತೀಟೆಗಳನ್ನ ಕೊಡ್ಕೊಂಡು ಜನ ರೊಚ್ಚಿಗೆದ್ದಿದ್ದಾರೆ. ಸ್ವಲ್ಪ ದಿನ ತಾಳು ತಾಳಿ, ಮೂರು ತಿಂಗಳು ತಡ್ಕೊಳಪ್ಪ ಚಲುವಣ್ಣ. ಅದ್ರಲ್ಲಿ ಬೇರೆ ದುರಂಕಾರದಲ್ಲಿ ಮತ್ತೆ ಒನ್ಸ್ ಅಗೇನ್ ಕುಮಾರಸ್ವಾಮಿಗೆ ಮಾತಾಡ್ತೀಯ. ಹೌದಪ್ಪ, ನಿನ್ನಷ್ಟು ಸಮಾಧಾನ ಇಲ್ಲ ಅವ್ರಿಗೆ, ದುಡ್ಡು ಹೊಡೆದು ಆ ಇದು ಏನೋ ವಿಷ ಸೇವಿಸಿ ಡ್ರೈವರು ಕಂಡಕ್ಟ್ರು ಅಷ್ಟೊಂದೆಲ್ಲ ಸಮಾಧಾನ ಇಲ್ಲ ನಮ್ಮ ಕುಮಾರಣ್ಣಂಗೆ. ಅವ್ರಿಗೇನಿದ್ರು ಅವ್ರು ಹೋದಾಗ ಅವ್ರ ಹತ್ರ ಬಂದು ಕಷ್ಟಗಳನ್ನ ಹೇಳ್ಕೊಳ್ತಾರಲ್ಲ, ಆ ಕಷ್ಟಗಳನ್ನ ತೀರ್ಸೋ ಅಂತ ಸಮಾಧಾನ ಇರೋ ಅಂತ ನನ್ನ ಕುಮಾರಸ್ವಾಮಿ. ಹೌದಪ್ಪ, ನಿಂತರ ದುಡ್ಡು ಹೊಡ್ಕೊಂಡು ಕೆರೆ ಇದು ಲೂಟಿ ಮಾಡ್ಕೊಂಡು ಅಷ್ಟು ಸಮಾಧಾನ ಇಲ್ಲ. ಜನಗಳಿಗೆ, ರೈತರಿಗೆ ಕಷ್ಟಗಳನ್ನ ಕೇಳಿ ಸಾಲ ಮನ್ನಾ ಮಾಡೋ ಅಂತ ಸಮಾಧಾನ ಇದೆ. ಆಮೇಲೆ ಮ ಇದು ಹೌದಪ್ಪ, ಇಪ್ಪತ್ತೈದು ಸಾವಿರ ಕೋಟಿ ನಾವಂತೂ ಕೊಡ್ಸಕ್ಕಾಗಲ್ಲ, ನಿನಗೆ ಕಡ್ದು ಕಟ್ಟೆ ಹಾಕಂಗಿದ್ರೆ ಶಿವಕುಮಾರ್ ಅವ್ರಿಗೆ ಕಮಿಟ್ಮೆಂಟ್ ಇದ್ರೆ ನೀನು ಗುಂಡಾಡಿ ಗುಂಡ ಅವ್ರ ಹಿಂದೆ ಓಡಾಡ್ತಿರ್ತೀಯಲ್ಲ, ಬೆಂಗಳೂರನ್ನ ಇಂಪ್ರೂವ್ ಮಾಡಿಸು. ಸುಮ್ಮನೆ ಏನೋ ರಾಜಕೀಯವಾಗಿ ಮಾತಾಡ್ಬೇಕು, ಇನ್ನೊಂದು ಮಾತಾಡ್ಬೇಕು ಅಂತ ಮಾತಾಡ್ಬೇಡ. ನಿಮ್ಮ ಸರ್ಕಾರ ಫೇಲ್ಯೂರ್ ಸರ್ಕಾರ ಆಯ್ತಾ. ಹೆಂಗೆಂಗೋ ಹೋಗ್ತಾ ಇದೆ, ಅದು ಎಲ್ಲಿ ಹೋಗಿ ಬೀಳುತ್ತೆ ಗೊತ್ತಿಲ್ಲ.
ಸೊ ಹಂಗಾಗಿ ನಾವ್ ಹೇಳೋದು ಇಷ್ಟೇ. ಸೊ ದಯವಿಟ್ಟು ದುರಾಂಕಾರದ ಚಲುವರಾಯ ಸ್ವಾಮಿ ಅವರೇ, ಆ ಅದು ದುರಾಂಕಾರದ ಪರಮಾವಧಿನ ತೋರಿಸಿ ಡಾರ್ಕ್ ಹಾರ್ಸ್ ಆಗಿದ್ರಿ, ಇದು ಲಾಸ್ಟ್ ನಿಮ್ದು ಬಂದು ನಿಂತಿದ್ದೀರಾ, ಆಯ್ತಾ? ಪರ್ಮನೆಂಟ್ ಆಗಿ ಡಾರ್ಕ್ ಹಾರ್ಸ್ಗೆ ಹೋಗ್ತೀರಾ. ಆಮೇಲೆ ಜನಗಳ ದುಡ್ಡನ್ನ ನೀನ್ ಹೆಂಗಪ್ಪ ಹಿಡ್ತೀಯ? ನಲ್ವತ್ತು ಸಾವಿರ ಹತ್ತು ಸಾವಿರ ಅಲ್ಲ ಗ್ಯಾರಂಟಿನೇ. ಮತ್ ನೀನ್ ಹೆಂಗ್ ಕೇಳ್ತೀಯ ಬರ್ಗೆಟ್ ಹೋಗಿರೋರ್ ತರ ಜಿ ಎಸ್ ಟಿ ದುಡ್ಡು ಕೊಡ್ಸಿ, ಜಿ ಎಸ್ ಟಿ ದುಡ್ಡು ಕೊಡ್ಸಿ ಅಂತ? ಸೊ ಸ್ನೇಹಿತರೆ, ಇದಾಗಿತ್ತು ಈ ಚಲುವಣ್ಣಂಗೆ ಈ ಸಲ ದಯವಿಟ್ಟು ನಾಗಮಂಗ್ಲದ ಜನತೆ ತಕ್ಕ ಉತ್ತರ ಕೊಡಿ. ಚಲುವರಾಯ ಸ್ವಾಮಿ ಅಲಿಯಾಸ್ ದುರಾಂಕಾರದ ಸ್ವಾಮಿ ಅಲಿಯಾಸ್ ಮಂಡ್ಯದ ಉಸ್ತುವಾರಿ ನಾಲಾಯಕ್ ಸಚಿವ ಅಲಿಯಾಸ್ ಗುಂಡಾಡಿ ಗುಂಡ ಮಂಡ್ಯದ ಸಚಿವ ನಾಗಮಂಗ್ಲದ ಮಗ. ಸೊ ದಯವಿಟ್ಟು ಮುಂದಿನ ಬಾರಿ ತಕ್ಕ ಉತ್ತರ ಕೊಡಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ.